ಶಾಂತಲಾ ಅಂತ ಕೊಟ್ಟಿದ್ದು ನಮ್ಮ ಅಪ್ಪ ಅಮ್ಮ. ಹೋಗ್ಲಿ ಬಿಡು ಅಂತ. ತರಕಾರಿ. Okay, I am not very fond of it. Maybe 100 rupees. Pen and paper. ಪ್ರಕೃತಿ. ಚಿನ್ನ. Sky blue. ನನ್ನ ತಂದೆ. ತಾಳ್ಮೆ. ಪ್ರತಿಯೊಬ್ಬನಿಗೂ ನನ್ನ ರಾಜ್ಯದಲ್ಲಿ ಎರಡು ಹೊತ್ತು ಊಟಕ್ಕೆ ಸಿಗಬೇಕು, ಒಂದು ನೆರಳು ಸಿಗಬೇಕು, ಅದನ್ನು ಮಾಡಬೇಕು. ಕೋಳಿಯಿಂದ ಮೊಟ್ಟೆ ಅಂದ್ಕೊಂಡಿದ್ದೀನಿ. I dialed my husband, I think. Diamond. ನನ್ನ ಫ್ರೆಂಡ್ಸ್. 800 rupees in when college lecture ಆದಾಗ ಫಸ್ಟ್ ಸಂಬಳ 800 ರುಪೀಸ್. ಇಲ್ಲ, ನನಗೆ ಬುಕ್ ಎಲ್ಲ ಬುಕ್ಕುಗಳು ದುಬಾರಿ ಅವೆ. ನಾನು ಅದನ್ನು ದುಡ್ಡಿನ ಲೆಕ್ಕದಲ್ಲಿ ಯೋಚನೆ ಮಾಡಲ್ಲ. ಅಯೋಧ್ಯ. ನನ್ನ ಬೆಳ್ಳಿ, ನನ್ನ ಕ್ಯಾಟನ್ ಕರಿತಾ ಇರ್ತೀನಿ ಪುಟ್ಟ ಪುಟ್ಟ ಅಂತ. ದೋಣಿ ಸಾಗಲಿ, ಕುವೆಂಪುದು. ನಟಿ ಮಂಜುಳಾ ಇತ್ತು, ನಟ ಅನಂತ್ನಾಗಿತ್ತು. ಅದು ನಿಮಗೂ ಹೇಳೋಕ್ಕಾಗಲ್ಲ. ವರ್ಸ್ಟ್ ಅಡ್ವೈಸು ಒಂದೊಂದ್ಸರಿ ಅನಿಸುತ್ತೆ, ಕೆಲಸ ನನಗೆ ಟೀಚಿಂಗ್ ಜಾಬು ಸಿಗೋ ಸಾಧ್ಯತೆ ಇತ್ತು ಆ ಟೈಮಲ್ಲಿ, ಬೇಡ ಅಂತ ತುಂಬ ಜನ ಸಜೆಸ್ಟ್ ಮಾಡಿದರು. ಅದು ಒಂದೊಂದ್ಸರಿ ಅನಿಸುತ್ತೆ ನನಗೆ. ಬೆಸ್ಟ್ ಅಂದರೆ ನನ್ನ ಪದ್ಯಗಳದ್ದು ತುಂಬ ಚೆನ್ನಾಗಿ ಬರೀತೀಯ, ಕಂಟಿನ್ಯೂ ಮಾಡು ಅಂತ ಹೇಳಿದ್ದು. ಪ್ರೀತಿ. ಒಂದಷ್ಟು ಹೆಣ್ಮಕ್ಳನ್ನ ತಗೊಂಡು ಓದಿಸ್ಬಿಡ್ತೀನಿ, ಬಡ ಮಕ್ಕಳನ್ನ. ನನ್ನ ಧ್ವನಿ.